Challakere ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನೆಯನ್ನ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಗತಿ ಪರಿಶೀಲನೆಯ ಅಧ್ಯಕ್ಷತೆಯನ್ನ ಕೆಎಎಸ್ ಅಧಿಕಾರಿಗಳಾದ ಯೋಗೇಶ್ ಬಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಶಶಿಧರ್, ಸಹಾಯಕ ನರೇಗಾ ಅಧಿಕಾರಿ ಸಂತೋಷ್, ಪಿಇಒ ಸುರೇಶ್, ಪಶುಸಂಗೋಪನೆ ಅಧಿಕಾರಿ ರೇವಣ್ಣ, ತೋಟಗಾರಿಕೆ ಅಧಿಕಾರಿಗಳಾದ ವಿರೂಪಾಕ್ಷಪ್ಪ ಇನ್ನಿತರರು ಪಾಲ್ಗೊಂಡಿದ್ದರು.
ಮಾಡಿಕೊಡ್ಲಿಲ್ವಾ?
ಮಾಡಿಕೊಟ್ಟಾನ ಸರ್. ಈಗ ಪಂಚಾಯತ್ಗೆ ಹ್ಯಾಂಡ್ ಮಾಡ್ತಾರೆ, ಅವರೇ ಮಾಡ್ತಿದ್ದಾರೆ ಸರ್.
ಅವರೇ ಮಾಡ್ತಾ ಇದ್ದಾರೆ. ಇನ್ನು ಎಷ್ಟು ಹ್ಯಾಂಡ್ ಓವರ್ ಆಗ್ಬೇಕು?
ಪಂಚಾಯತ್ಗೆ ಹ್ಯಾಂಡ್ ಓವರ್ ಸರ್. ಇನ್ನು ಇನ್ನು ಇನ್ನೂರ ಇಪ್ಪತ್ತೈದು ಆಗ್ಬೋದು ಸರ್. ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು.
ಇನ್ನೂರ ಇಷ್ಟು ಇನ್ನೂರ ಇಪ್ಪತ್ತೈದು ಪೆಂಡಿಂಗ್ ಇದೆಯಾ?
ಹ್ಞೂ ಸರ್.
ಏನ್ ಟೈಮ್ ಲೈನ್ ಏನಾರು ಹಾಕೊಂಡಿದ್ದಾರೆ?
ಟೈಮ್ ಲೈನ್ ಏನಿಲ್ಲ ಸರ್, ಅವ್ರು ಮಾಡಿಕೊಟ್ಟು ಹೋಗ್ಬೇಕು ಸರ್.
ಅಲ್ಲ, what is your
ತಿಂಗಳು ಒಂದು ತಿಂಗಳು ಎಮ್ ಎಲ್ ಎ ಒಂದು ತಿಂಗಳೊಳಗೆ ಮಾಡಿಕೊಡ್ರಿ ಅಂತ ಹೇಳಿದ್ರು ಸರ್. ಮನೆ ಮೀಟಿಂಗ್ ಕರ್ಸಿದ್ರು ಸರ್, ತಿಂಗಳೊಳಗೆ ಮಾಡ್ಕೊಟ್ಬಿಡ್ತಾರೆ.
ಹಾ, ಅಂದ್ರೆ ಇದು ಆಲ್ರೆಡಿ ಇನ್ಸ್ಟಾಲ್ ಆಗಿರೋ
ಇನ್ಸ್ಟಾಲ್ ಆಗಿರೋ ಸರ್, ಹತ್ತು ವರ್ಷ ಆಯ್ತು ಸರ್ ಇವೆಲ್ಲ ಮಾಡಿ.
ಓ ಎನ್ ಎಮ್ ಮುಗಿದಿದೆ, ಮತ್ತೆ ಏನ್ ಮಾಡ್ತಾ ಇಲ್ಲ?
ಓನ ಮುಗಿದೆ ಸರ್. ಮೊನ್ನೆ ಅದೇ ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಬೇಕು, ರಿಪೇರಿ ಮಾಡಿಬಿಟ್ಟು ರನ್ನಿಂಗ್ ಕನೆಕ್ಷನ್ ಕೊಟ್ಟು ಪಂಚಾಯತಿ ಹ್ಯಾಂಡ್ ಓವರ್ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಕೆ ಆರ್ ಡಿ ಎಲ್ ಅಂತ ಇದೆ ಏಜೆನ್ಸಿ.
ಹ್ಞೂ ಸರ್, ಎಲ್ಲ ಕೇಳಿ ಅವರೇ ಅವರಿಂದ ನಮಗೆ ಬಂತು ಸರ್.
ಇದ್ರ ಜೆ ಜೆ ಎಂ ಏನಿದೆ?
ಜೆ ಎನ್ ಎಮ್ ಟೋಟಲ್ ನಮ್ಮ ಮುನ್ನೂರ ಹದಿನಾಲ್ಕು ವರ್ಕ್ ಸರ್.
ಹ್ಮ್
ಅದರಲ್ಲಿ ಮುನ್ನೂರ ಐದು ಪ್ರೋಗ್ರೆಸ್ ಇದೆ ಸರ್.
ಹಾ,
ನೂರ ಇಪ್ಪತ್ತೈದು ಕಂಪ್ಲೀಟ್ ಆಗಿದೆ ಸರ್. ಇನ್ನು ನೂರ ಎಂಬತ್ತು ಪ್ರೋಗ್ರೆಸ್ ಇದೆ ಸರ್. ಈಗ ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಇದು M E S
M S ಅದೇ ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಈಗ ರೀಫ್ರೆಶಿಂಗ್ ಮಾಡ್ತೀವಿ ಸರ್. ಫ್ಲಶಿಂಗ್ ಆಗಿ ಒಂದ್ಸತಿ ಮಾಡಿದ್ರು.
ಪಡ್ಕೊಂಡಿದ್ದಾರೆ. So let us take one one department ಒಂದೊಂದು ಸಕ್ಸಸ್ ಸ್ಟೋರಿ. ನೀವು ಬಂದಾಗ ಒಬ್ಬ ಹೈನುಗಾರಿಕೆ ಮಾಡಿರೋದು, ನಿಮ್ಮಲ್ಲಿ ಬೇಕಾದ್ರೆ ವಾಟರ್ ಸಪ್ಲೈನಲ್ಲೂ ಎಲ್ಲ ರೀಚಾರ್ಜ್ ಆಗಿ, so with community help sustainable water supply ಇರೋಂಥದ್ದು ಒಂದು ಮಾಡಿ. ಸೊ ಅದೇ ತರ ಕುರಿ ಸಾಕಿರೋರ್ದು ಅವ್ರದ್ದು ಒಂದು ಸಕ್ಸಸ್ ಸ್ಟೋರಿ.
ಕುರಿದ್ ಮಾಡಿಸ್ತೀನಿ ಸರ್. ಕುರಿ ಒಬ್ಬನ ಸಾಕಿದ್ದಾನೆ ಸರ್. ನೋಡಿ, ಶೆಡ್ಡು ಎಲ್ಲ ಹುಲ್ಲು ಎಳ್ದೋಗ್ಬಿಡೋದು ಸರ್.
ಈಗ ಪ್ರೈವೇಟ್ ನವ್ರು ಮಾಡ್ತಾ ಇದ್ದಾರೆ, let us make department ಇಂದ ಒಂದು ಸಕ್ಸಸ್.
ಮಾಡಿಸ್ತೀನಿ ಸರ್, ಕುರಿದ್ ಮಾಡಿಸ್ತೀನಿ.
ಅದೇ ಎಲ್ಲಾ ಇಲಾಖೆಯಿಂದ ಒಂದು. ರೈಟ್, ನಿಮ್ದು ಯಾವ ಡಿಪಾರ್ಟ್ಮೆಂಟ್?
ನನ್ನ
ಹಾರ್ಟಿಕಲ್ಚರ್ ಸರ್.
ಹಾ,
ನಮ್ಮಲ್ಲೂ ಕೂಡ ಅದೇ ಥರ ಸರ್. ಮತ್ತು ಚೆನ್ನಾಗಿದೆ ಸರ್. ಇಳುವರಿ ಹೆಚ್ಚಾಗಿ ದಾಳಿಂಬೆ, ಅಡಿಕೆ, ತೆಂಗು ಮತ್ತು ನಾವು ಇಂಟರ್ ಕ್ರಾಪ್ ಆಗಿ ಪಪ್ಪಾಯ ಮತ್ತು ದಾಳಿಂಬೆ, ಪಪ್ಪಾಯ ಭಾಳ ಈಲ್ಡ್
ಅದೇ ನೀವು ಅಷ್ಟೇ ಒಂದು
ಕ್ರಾಸ್ ಬೆಡ್ ಆ ಥರ ಆಗಲ್ಲ ಸರ್.
That's what ಈಗ ಕ್ರಾಸ್ ಬೀಡ್ಗೆ ಟೆಕ್ನಾಲಜಿ ಬಂದಿದೆ.
ಹೌದು
What I am saying, cross breed ಇನ್ನೂರು ಇಟ್ಕೊಂಡು ಒಂದೇ ಶೆಡ್ ಅಂಡರ್ ಸಾಕೋರಿದ್ದಾರೆ.
ಇದಾರೆ ಸರ್, ಸ್ಟೇಟಲ್ಲಿ ಸರ್.
ಈ ತರ.
ಸರ್.
ಹಾರ್ವೆಸ್ಟಿಂಗ್ ಬರೋದೆಲ್ಲ ಆಗಸ್ಟ್, ಸೆಪ್ಟೆಂಬರ್ ಲಾಸ್ಟ್.
ಅವಾಗ ಮಳೆ ಇರುತ್ತೆ.
ಖಂಡಿತ ಮಳೆ ಇರುತ್ತೆ. ಮತ್ತೆ ಒಂದು ವಾರ
ಎಷ್ಟು ಅದು? ಎಂಟ್ ಎಂಟು ಲಕ್ಷ ಅಲ್ಲ?
ಇಲ್ಲ ಸರ್, ಅದು ಎಂಬತ್ತೇಳು ಸಾವಿರದ ಐನೂರು ಸಬ್ಸಿಡಿ ನಾವು ಕೊಡೋದು.
ಅಲ್ಲ, what is the unit cost?
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ.
ಒಂದ್ ಲಕ್ಷದ ಒಂದ್ ಲಕ್ಷದ ಎಪ್ಪತ್ತೈದು
ಸ್ಮಾಲ್ ಸ್ಮಾಲ್ ಒಂದು ಲಕ್ಷದ ಎಪ್ಪತ್ತು ಎಪ್ಪತ್ತೇಳು ಸಾವಿರದ ಐನೂರು ಟೋಟಲ್ ಕಾಸ್ಟ್ ಸರ್ ಅದು.
ಒಂದ್ ಲ್ಯಾಕ್.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೋಟಲ್ ಕಾಸ್ಟ್ ಸರ್ ಅದು.
ಹಾ, ಅದರಲ್ಲಿ ಸಬ್ಸಿಡಿ
ಎಂಬತ್ತೇಳು ಸಾವಿರದ ಐನೂರು subsidy sir, fifty percent subsidy. Dimension ಕಡಿಮೆ ಇದೆ ಸರ್.
ಇರ್ಲಿ, ಯಾಕೆ ಸ್ಮಾಲೇ ಇರಬೇಕು?
ಸ್ಮಾಲ್ ರೈತರಿಗೆ ಎರಡು ಎಕರೆ, ಮೂರು ಎಕರೆ.
ಸ್ಮಾಲ್ ಇದ್ರೆ ಒಳ್ಳೇದಲ್ವಾ? ಎಲ್ಲ ಸಣ್ಣ ರೈತರು ಇರೋದು. That's what C, ನಾನು ಯಾಕೆ ಬೇಸಿಕಲಿ ಹೇಳಿದೆ ಅಂದ್ರೆ, ನಾನು ಪ್ಲಾನ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಯಾರಿಗೆ ಟಾರ್ಗೆಟ್ ಗ್ರೂಪ್ ಯಾವ್ದು ಅಂತ ಗೊತ್ತಿರ್ಬೇಕು. So you need a data ಅಲ್ವಾ?
ಯೂಶಲಿ
ಈಗ ನಮ್ಮಲ್ಲಿ ನಿಗಮಗಳಿದೆ. ಸೆಕ್ರೆಟರಿ ಅವರು ಪ್ರತಿ ಸಲ ನಮಗೆ ಕೇಳ್ತಾರೆ, ಯಾವ ಯೋಜನೆಗಳು ಅನುಕೂಲ ಆಗುತ್ತೆ ಮಾಡಿದ್ರೆ. ಈಗ ನಿಗಮದಲ್ಲಿ ಏನಿದೆ? ಸಾರಥಿ ಯೋಜನೆ ಅಂತ ಕಾರ್ ಕೊಡ್ತೀವಿ, ಗಂಗಾ ಕಲ್ಯಾಣ ಕೊಡ್ತೀವಿ, ಮೈಕ್ರೋ ಕ್ರೆಡಿಟ್ ಅಂತ ಒಂದು ಇದನ್ನ ಕೊಡ್ತೀವಿ. ಅದು ಬಿಟ್ರೆ ನೇರ ಸಾಲ ನಾಲ್ಕು ಸ್ಕೀಮ್. ಇದು ಇಪ್ಪತ್ತು ವರ್ಷದನು ಇದೆ. ಅದ್ರ ಬದಲಿಗೆ ಅವರಿಗೆ ಬೇರೆ ಏನ್ ಕೊಡ್ಬೋದು ಅನ್ನೋಂತ ಇನ್ಪುಟ್ಸ್ ನೀವು ಫೀಲ್ಡ್ ಆಫೀಸರ್ಸ್ ಹೇಳ್ಬೇಕಲ್ಲ. ಅದಕ್ಕೆ ನಿಮ್ಮ ಹತ್ರ ಡೇಟಾ ಇದ್ರೆ you can suggest, sir, ಇಂಥ ಯೋಜನೆಗಳನ್ನ ರೂಪಿಸಿದ್ರೆ ಅವ್ರಿಗೆ ನೇರವಾಗಿ ಬೆನಿಫಿಟ್ ಆಗುತ್ತೆ.
ಲಾಸ್ಟ್ ಇಯರ್ ಕೂಡ ಕೇಳಿದ್ವಿ ಸರ್. ಇದು ಟೋಟಲ್ ಯೂನಿಟ್ ಕಾಸ್ಟ್ ಸ್ವಲ್ಪ ಕಡಿಮೆ ಆಗಿದೆ ಸರ್, ಸಬ್ಸಿಡಿ ಯೂನಿಟ್ ಕಡಿಮೆ ಆಗಿದೆ. ಈಗ ಇದು ಆಲ್ಮೋಸ್ಟ್ ಐದರಿಂದ ಆರು ವರ್ಷ ಹಳೆ ಸರ್ ಇದು. ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ನಾಲ್ಕು ಸಾವಿರ ರೂಪಾಯಿ ಈ ಸರಿ ಆಗಿದೆ ಅಂತ ಹೇಳ್ತಾರೆ ಸರ್ ಸಬ್ಸಿಡಿ ಇದು.
ಇದು ಗೊತ್ತಾಯ್ತು ಅಲ್ಲ, I am not going that details.
ಟೋಟಲ್ ಟೋಟಲ್ ಕಾಸ್ಟ್ ಎರಡು
Unit cost ಕಮ್ಮಿ ಆಯ್ತು, ಸಬ್ಸಿಡಿ ಕಮ್ಮಿ ಆಯ್ತು, ನನಗೆ ಆ sub funds is not subject.
ಸಬ್ಸಿಡಿ ಬೇಕಾಯ್ತು.
What is the demand ಅಂತ.
ಈರುಳ್ಳಿ ಶೇಖರಣಾ ಘಟಕ ಭಾಳ ಉಪಯೋಗ ಆಗುತ್ತೆ
ಹಲೋ ಪಂಚಾಯತಿ.
ಈರುಳ್ಳಿ ಬೆಳೆ ಬೆಳೆಯೋರು ಇದಾರ?
ಸರ್.
ಹಲೋ.
ನಮ್ಮ ಸರಾಸರಿಯಲ್ಲಿ ಒಂದು ಏಳರಿಂದ ಎಂಟು ಸಾವಿರ ಹೆಕ್ಟೇರ್ ಮುಂಗಾರಲ್ಲಿ ಸೋಯಿಂಗ್ ಆಗುತ್ತೆ ಸರ್.
ಹಲೋ.
ಟೋಟಲ್.